ನಮಸ್ಕಾರ ವೀಕ್ಷಕರೇ, Be Happy Gold channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ನಾಲ್ಕರ ಆಗಸ್ಟ್ ತಿಂಗಳದ ವೃಷಭ ರಾಶಿಯ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ವೀಕ್ಷಕರೇ, ವೃಷಭ ರಾಶಿ ನೋಡಿ, ವೃಷಭ ರಾಶಿಯವರಿಗೆ ಆಗಸ್ಟ್ ತಿಂಗಳಲ್ಲಿ ಬಹಳ ವಿಶೇಷವಾಗಿ ಧನಾಗಮನ ಇದೆ. ನೀವು ಅಂದುಕೊಂಡಂತಹ ಹೊಸದಾಗಿ ಕೆಲಸ ಆರಂಭವನ್ನು ಮಾಡುತ್ತೀರಿ, ಹೊಸದಾಗಿ ನೂತನ ವ್ಯವಹಾರ ವ್ಯಾಪಾರಗಳನ್ನು ಮಾಡ್ತಾ ಇರ್ತೀರಿ, ಹೊಸದಾಗಿ ಕಟ್ಟಡಗಳನ್ನು ಕಟ್ಟಿಸ್ತಾ ಇರ್ತೀರಿ. ಇದರೆಲ್ಲವೂ ಕೂಡ ನಿಮಗೆ ಹೆಚ್ಚು ಧನಾಗಮನ ಉಂಟಾಗ್ತಾ ಇರುತ್ತೆ. ಜೀವನದ ಉದ್ದಗಲಕ್ಕೂ ಕೂಡ ಏನೋ ಒಂದು ಜೀವನದಲ್ಲಿ ಸಾಧಿಸಬೇಕು, ಏನೋ ಒಂದು ಜೀವನದಲ್ಲಿ ಒಳ್ಳೆ ರೀತಿಯ ಫಲವನ್ನು ಅನುಭವಿಸಬೇಕು, ಹೀಗೆ ಈ ಥರದ ಒಂದಷ್ಟು ನಿಮ್ಮ ಜೀವನದ ಕನಸಿರುತ್ತೆ. ಅದೆಲ್ಲ ಒಂದು ಕಡೆ ಕೈಗೆ ಬಂದು ತುತ್ತು ಬಾಯಿಗೆ ಬರದೇ ಇರಲ್ಲ, ಏನು ಮಾಡೋದು ಹೇಳ್ತಕ್ಕಂಥದ್ದೆಲ್ಲ ಚಿಂತನೆ ಕಾಡ್ತಾ ಇರುತ್ತೆ. ಯಾಕೆ ಎಲ್ಲೋ ಒಂದು ಕಡೆ ಗ್ರಹಚಾರವೋ ಕರ್ಮವೋ ಅಥವಾ ಎಲ್ಲರೂ ಮಾಟ ಮಂತ್ರದ ಭೀತಿಯೋ, ಹೀಗೆ ಇವೆಲ್ಲವೂ ಕೂಡ ಕಾಡ್ತಾ ಇರ್ತಕ್ಕಂಥದ್ದು. ಇವೆಲ್ಲ ಚಿಂತಿಸುವಂತಹ ಅಗತ್ಯವಿಲ್ಲ ಹೇಳ್ತಕ್ಕಂಥದ್ದು. ನಿಮ್ಮ ಜಾತಕದಲ್ಲಿ ವಿಶೇಷವಾಗಿರ್ತಕ್ಕಂತಹ ಗ್ರಹ ಯೋಗ ಇದ್ದರೆ ದುಡ್ಡು ಹೇರಳವಾಗಿ ಯಥೇಚ್ಛವಾಗಿ ಬರುತ್ತೆ. ನೋಡಿ, ಆಗಸ್ಟ್ ತಿಂಗಳಲ್ಲಿ ಕೊನೆಯ ಭಾಗದಲ್ಲಿ ವೃಷಭ ರಾಶಿಯವರು ಕೋಟ್ಯಾಧಿಪತಿಯಾಗುವಂತಹ ಮಹಾಯೋಗ ಇದೆ. ಗ್ರಹಗಳ ಶಕ್ತಿ ಅಪಾರವಾಗಿರ್ತಕ್ಕಂಥದ್ದು. ಜೀವನದಲ್ಲಿ ಅನೇಕ ರೀತಿಯ ಸಮಸ್ಯೆಗಳು ಕೂಡ ಎದುರಾಗ್ತಾ ಇರುತ್ತೆ. ಆದರೂ ಕೂಡ ಎಲ್ಲೋ ಒಂದು ಕಡೆ ನಿಮಗೆ ದೈವ ಶ್ರೀರಕ್ಷೆಯ ಫಲ ಸಿಕ್ಕಿ ಅದರಿಂದ ನಿಮಗೆ ಶ್ರೀರಕ್ಷೆ ಆಗ್ತಾ ಇರುತ್ತೆ. ಯಾವುದೇ ರೀತಿಯಲ್ಲಿಯೂ ಕೂಡ ಆ ಭಗವಂತನ ರಕ್ಷೆ ನಿಮ್ಮದಾಗಿರುತ್ತೆ ಹೇಳ್ತಕ್ಕಂಥದ್ದು. ಹಾಗೆ ಈ ವೃಷಭ ರಾಶಿಯವರಿಗೆ ಎಲ್ಲೋ ಒಂದು ಕಡೆ ಸಂಸಾರದಲ್ಲಿ ಗಂಡ, ಹೆಂಡತಿ, ಅಕ್ಕ, ತಂಗಿ, ಅಣ್ಣ, ತಮ್ಮ ಇದೆಲ್ಲ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ತಾ ಇರುತ್ತೆ. ಈ ಹಣಕಾಸಿನ ವಿಚಾರ ಇರ್ಬೋದು, ಏನೋ ಕೊಟ್ಟಿರ್ತಕ್ಕಂಥ ಹಣ ಬರದೇ ಇರೋದು, ಕೊಟ್ಟಿರ್ತಕ್ಕಂಥ ಹಣ ಸಿಗದೇ ಇರೋದು, ಹೀಗೆ ಈ ಥರದ ಒಂದಷ್ಟು ಸಮಸ್ಯೆಗಳಲ್ಲೂ ಕೂಡ ಉದ್ಭವಿಸ್ತಾ ಇರ್ತಕ್ಕಂಥದ್ದು. ಹೀಗೆ ಜೀವನದ ಅನೇಕ ರೀತಿಯ ಸಮಸ್ಯೆಗಳು ಕೂಡ ಎದುರಾಗ್ತಾ ಇರುತ್ತೆ. ಆದರೂ ಕೂಡ ದೈವರಕ್ಷೆ ಇದ್ದರೂ ಕೂಡ ಅವ ಇಷ್ಟೆಲ್ಲ ವ್ರತ ನಿಯಮ ಮಾಡ್ತೇವೆ, ಪೂಜೆ ಮಾಡ್ತೇವೆ, ಪುನಸ್ಕಾರ ಮಾಡ್ತೇವೆ, ಆದರೂ ಕೂಡ ಎಲ್ಲ ಒಂದು ಕಡೆ ಫಲ ಸಿಗ್ತಾ ಇಲ್ಲಲ್ಲ, ಎಂತಹ ಗ್ರಾಚಾರ ಇದು, ಎಂತಹ ದುರ್ದೈವ ಇದು ಹೇಳ್ತಕ್ಕಂಥದ್ದು ಕೂಡ ನಾವು ಚಿಂತಿಸಬೇಕಾಗಿರ್ತಕ್ಕಂಥದ್ದು. ಹೀಗೆ ನಾನಾ ರೀತಿಯ ತೊಂದರೆಗಳು ಉದ್ಭವಿಸ್ತಾ ಇರ್ತಕ್ಕಂಥದ್ದು. ಎಲ್ಲೋ ಒಂದು ಕಡೆ ಮೂರನೆಯ ವ್ಯಕ್ತಿಯಿಂದ ನಿಮ್ಮ ಕುಟುಂಬದಲ್ಲಿ ಸಮಸ್ಯೆಗಳಾಗ್ತಾ ಇರ್ತಕ್ಕಂಥದ್ದು, ದಾಂಪತ್ಯ ಜೀವನದಲ್ಲಿ ಬಿರುಕುಗಳು ಉಂಟಾಗ್ತಾ ಇರ್ತಕ್ಕಂಥದ್ದು, ಮೂರನೆಯ ವ್ಯಕ್ತಿಯಿಂದ ಎಲ್ಲೋ ಒಂದು ಕಡೆ ಹೇಳಿ ಕೇಳಿ ನಡೀತಾ ಇರ್ತಕ್ಕಂಥದ್ದು, ಮೂರನೇ ವ್ಯಕ್ತಿಯಿಂದ ಡಿಸ್ಟರ್ಬೆನ್ಸ್ಗಳು ಬರ್ತಾ ಇರ್ತಕ್ಕಂಥದ್ದು, ತೊಂದರೆಗಳು ಬರ್ತಾ ಇರ್ತಕ್ಕಂಥದ್ದು, ಕಷ್ಟಗಳು ಬರ್ತಾ ಇರ್ತಕ್ಕಂಥದ್ದು, ಮನಸ್ಸಿಗೆ ಸಮಾಧಾನವೇ ಇಲ್ಲ ಹೇಳ್ತಕ್ಕಂಥದ್ದು, ಶಾಂತಿಯೇ ಇಲ್ಲ ಹೇಳ್ತಕ್ಕಂಥದ್ದು, ಹೀಗೆ ನಾನಾ ಥರದ ಸಮಸ್ಯೆಗಳೆಲ್ಲವೂ ಕೂಡ ಮೂರನೆಯ ವ್ಯಕ್ತಿಯಿಂದ ಉಂಟಾಗ್ತಾ ಇರ್ತಕ್ಕಂಥದ್ದು. ಎಲ್ಲೋ ಒಂದು ರೀತಿ ಶತ್ರುಗಳ ಬಾಧೆ, ಕಣ್ಣಿನ ಕೆಟ್ಟ ದೃಷ್ಟಿ, ಆ ದೃಷ್ಟಿಯಿಂದ ಏನಾಗುತ್ತೆ, ಮನಸ್ಸಿನ ಬುದ್ಧಿ ಸ್ತಬ್ಧ ಆಗತ್ತೆ, ಮನಸ್ಸು ವಿಚಲಿತವಾಗತ್ತೆ, ಮನಸ್ಸು ಚಂಚಲ ಆಗತ್ತೆ. ಸದಾ ಯಾವುದು ಕೆಲಸ ಬೇಡ, ಕಾರ್ಯ ಬೇಡ, ಈ ಸಂಸಾರ ಜೀವನ ಇವೆಲ್ಲವೂ ಬೇಡ ಹೇಳತಕ್ಕಂಥದ್ದು ಹೀಗೆ ಈ ಥರದ್ದೆಲ್ಲ ಅನ್ನಿಸ್ತಾ ಇರುತ್ತೆ. ಹೀಗೆ ಇವೆಲ್ಲವೂ ಕೂಡ ಅನೇಕ ಸಮಸ್ಯೆಗಳು ಜಾತಕಗಳಿಂದ ನಾವು ತಿಳಿದುಕೊಳ್ಳಬೇಕಾಗಿರ್ತಕ್ಕಂಥದ್ದು. ನಮ್ಮ ಜಾತಕದಲ್ಲಿ ಏನೋ ಒಂದು ರೀತಿ ಕೆಲವು ಧರ್ಮ ಕರ್ಮಗಳ ವಿಶೇಷತೆಗಳಿರುತ್ತೆ. ಯಾವ ಗ್ರಹ ಏನು ಮಾಡುತ್ತೆ, ಯಾವ ಹೊತ್ತಿಗೆ ಎಂತಹ ಫಲವನ್ನು ಕೊಡುತ್ತೆ, ಇವೆಲ್ಲವೂ ಕೂಡ ಗ್ರಹಗಳು ನಿರ್ಧರಿಸ್ತಕ್ಕಂಥ. ಹಾಗಾಗಿ ಅಂತಹ ಒಂದು ಜಾತಕಗಳನ್ನು ವೈಯಕ್ತಿಕವಾಗಿ ಪರಿಶೀಲನೆಯನ್ನು ಮಾಡಿಕೊಂಡಾಗ ಅವೆಲ್ಲವೂ ಕೂಡ ಸಾಧ್ಯವಾಗತ್ತೆ ಹೇಳ್ತಕ್ಕಂಥದ್ದು. ಒಟ್ಟಿನಲ್ಲಿ ವೃಷಭ ರಾಶಿಯವರಿಗೆ ಆಗಸ್ಟ್ ತಿಂಗಳದ ಕೊನೆಯ ಭಾಗದಲ್ಲಿ ಕೋಟ್ಯಾಧಿಪತಿ ಯೋಗ ಇದೆ. ನಿಮ್ಮ ಜಾತಕಗಳನ್ನು ನೀವು ಪರಿಶೀಲನೆ ಮಾಡಿದರೆ ಇನ್ನೂ ಹೆಚ್ಚು ಶುಭ ಫಲವನ್ನು ನಿರೀಕ್ಷೆ ಮಾಡಬಹುದು. ವೀಕ್ಷಕರೇ, ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಓಂ ನಮಃ ಶಿವಾಯ ಹೇಳತಕ್ಕಂಥ ಮಂತ್ರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಕಳಿಸಿ. ಶಿವನ ಅನುಗ್ರಹಕ್ಕೆ ಪಾತ್ರರಾಗಿ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.